Art House Bengaluru ಇವರ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವ ಸಲುವಾಗಿ ಕಲಾ ಪ್ರದರ್ಶನವನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮವು ವಿದ್ಯಾರ್ಥಿಗಳ ಪ್ರತಿಭೆ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುತ್ತದೆ. ಈ ಕಾರ್ಯಕ್ರಮವು ಉಚಿತ ಮತ್ತು ಸಾರ್ವಜನಿಕರಿಗೆ ಮುಕ್ತವಾಗಿದ್ದು, ಯುವ ಕಲಾವಿದರು ಈ ಮೂಲಕ ಕರ್ನಾಟಕದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಲು ಮುಕ್ತವಾದ ಅವಕಾಶವನ್ನು ಇದು ಒದಗಿಸುತ್ತದೆ. ಈ ಪ್ರದರ್ಶನದಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ಪಾರಂಪರಿಕ ತಾಣಗಳಾದ ಮೈಸೂರು ಅರಮನೆ, ಹಂಪಿ ಮತ್ತು ಬೇಲೂರು ಹಳೆಬೀಡುಗಳಂತಹ ಕರ್ನಾಟಕದ ಪ್ರಸಿದ್ಧ ಹೆಗ್ಗುರುತುಗಳನ್ನು ಚಿತ್ರಿಸುವ ಕಲಾಕೃತಿಗಳು, ಹಾಗೆಯೇ ದಸರಾ ಮತ್ತು ಯುಗಾದಿಯಂತಹ ರೋಮಾಂಚಕ ಹಬ್ಬಗಳು, ಇದರ ಜೊತೆಗೆ ಭಾಷೆ ಮತ್ತು ಸಾಹಿತ್ಯವನ್ನು ಪ್ರತಿಬಿಂಬಿಸುವ ಕುವೆಂಪು ಸೇರಿದಂತೆ ಕನ್ನಡದ ಖ್ಯಾತ ಕವಿಗಳು ಮತ್ತು ಲೇಖಕರಿಗೆ ದೃಶ್ಯ ನಮನಗಳು ಮತ್ತು ಕನ್ನಡ ಸಾಹಿತ್ಯದಿಂದ ಪ್ರೇರಿತವಾದ ವಿಷಯಗಳು, ಹಾಗೆಯೇ ಕರ್ನಾಟಕದ ಹಚ್ಚ ಹಸಿರಿನ ಭೂದೃಶ್ಯಗಳ ಆಕರ್ಷಕ ಚಿತ್ರಣಗಳ ಪ್ರದರ್ಶನ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಆರ್ಟ್ ಹೌಸ್ನ ಕ್ಯೂರೇಟರ್ ಜಯಂತಿ ಶೇಖರ್ ಈ ಕುರಿತು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ನಮಸ್ಕಾರ. ಆರ್ಟ್ ಹೌಸ್ ಕಲಾ ಯುವ ಸಂಭ್ರಮ ಅಂತ ಒಂದು ಪ್ರೋಗ್ರಾಮ್ನ ಆಚರಿಸ್ತಾ ಇದ್ದೀವಿ ಇವತ್ತು. ಸೊ ಈ ಪ್ರೋಗ್ರಾಮ್ ಏನಕ್ಕಂದರೆ ಅರವತ್ತೊಂಬತ್ತನೆಯ ರಾಜ್ಯ ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡೋಕ್ಕೆ ಆರ್ಟ್ ಹೌಸು ನಾಲ್ಕು ಕಾಲೇಜ್ ಸ್ಟೂಡೆಂಟ್ಸ್ನ ಇನ್ವೈಟ್ ಮಾಡಿದ್ದಾರೆ. ಸೊ ಈ ಸ್ ಇದ್ರ ಪ್ರೋಗ್ರಾಮ್ನಲ್ಲಿ ನಮಗೆ ಮೂವತ್ತು ಸ್ಟೂಡೆಂಟ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇವತ್ತು ಉದ್ಘಾಟನೆ. ಸೊ ನಮ್ಮ ಅತಿಥಿಗಳಾಗಿ ಇವತ್ತು ಸಿ ಎಸ್ ಕೃಷ್ಣ ಶೆಟ್ಟಿ ಅವರಿದ್ದಾರೆ, ಫಾರ್ಮರ್ ಚೇರ್ಮನ್ ಲಲಿತ್ ಕಲಾ ಅಕಾಡೆಮಿ ನೈ ನ್ಯೂ ಡೆಲ್ಲಿನಲ್ಲಿ ಕೆಲಸ ಮಾಡಿದವರು. ಮತ್ತು ಶ್ರೀ ಕೆ ವಿ ಸುಬ್ರಹ್ಮಣ್ಯನ್ ಅವರು, ಅವರು ಆರ್ಟ್ ಹಿಸ್ಟೋರಿಯನ್ ಮತ್ತು ಆರ್ಟ್ ಕ್ರಿಟಿಕ್ ಆಗಿದ್ದಾರೆ, ಅವರು ಗೆಸ್ಟ್ ಆಗಿದ್ದಾರೆ. ಸೊ ಈ ಪ್ರೋಗ್ರಾಮ್ ಏನಕ್ಕೆ ನಾನು ಕ್ಯೂರೇಟ್ ಮಾಡಿದ್ದೀನಂದರೆ, ಕರ್ನಾಟಕ ರಾಜ್ಯೋತ್ಸವ ಬರೀ ಒಂದು ಆಚರಣೆ ಅಂದರೆ ಒಂದು ಪ್ರೋಗ್ರಾಮ್ ಥರ ಮಾಡ್ತಾರೆ, ಆದರೆ ಕರ್ನಾಟಕದ ಇತಿಹಾಸ ಏನು, ಅದ್ರ ಬಗ್ಗೆ ಇನ್ನೂ <clears throat> students ಇನ್ನೂ ಹೆಚ್ಚು ಮಾಹಿತಿ ಬೇಕು ಅಂತ ಈ ಪ್ರೋ ಸಬ್ಜೆಕ್ಟ್ನ ನಾನು ಅವ್ರಿಗೆ ಒಂದು ಮೂರು ತಿ ಮೂರು ವಾರಕ್ಕೆ ಮುಂಚೆ ಕೊಟ್ಟಿದ್ದೆ. ಸೊ ಆಲ್ಮೋಸ್ಟ್ ಒನ್ ಒಂದು ತಿಂಗಳು ಈ ಸ್ಟೂಡೆಂಟ್ಸ್ ಎಲ್ಲ ಅದ್ರ ಬಗ್ಗೆ ಇನ್ನೂ ತಿಳುವಳಿಕೆ ಬಂದು ಮತ್ತು ಸುಮಾರು ಕೆಲಸ ಮಾಡಿದ್ದಾರೆ. ಅಂದರೆ ಪೊಯೆಟ್ ಬರೆದಿದ್ದಾರೆ, ವಚನಗಳು ಬರೆದಿದ್ದಾರೆ, ಬಸವಣ್ಣ ವಚನಗಳು, ಮತ್ತು ಶಿಲ್ಪಕಲಾ ಬಗ್ಗೆ ಬರೆದಿದ್ದಾರೆ. ಕೆಲವೊಬ್ಬರು ಹಬ್ಬಗಳು ಹಬ್ಬಗಳು ಕರ್ನಾಟಕದಲ್ಲಿ ಏನೇನು ಹಬ್ಬ ಆಚರಿಸ್ತಾ ಇದ್ದೀವಿ ಅದ್ರ ಬಗ್ಗೆ ಎಲ್ಲ ಚಿತ್ರ ಬಿಡಿಸಿದ್ದಾರೆ. ಸೊ ಇದು ನನಗೆ ಈ ಶೋ ಕ್ಯೂರೇಟ್ ಮಾಡೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಸೊ ಆರ್ಟ್ ಹೌಸ್ ಅರಮನೆ ರಸ್ತೆಯಲ್ಲಿದೆ. ಸೊ ಎಲ್ಲರನ್ನೂ ನಾವು ಈ ಶೋಗೆ ಕರೀತಾ ಇದ್ದೀವಿ. We are here from morning ten o'clock to six o'clock, Monday to Saturday. ಈ ಶೋ ಬಂದು ಡಿಸೆಂಬರ್ ಐದನೇ ತಾರೀಕು ತನಕ ಆರ್ಟ್ ಹೌಸ್ನಲ್ಲಿ ನಡೀತಾ ಇದೆ. ಸೊ ಎಲ್ಲರನ್ನೂ ಬರಬೇಕಂತ ಕೇಳ್ಕೊಳ್ತೀನಿ. Thank you.
ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಬಹುಶಃ ಇದೊಂದು ಐತಿಹಾಸಿಕ ದಿನ, ಬೆಂಗಳೂರಿನಲ್ಲೇ ಅಲ್ಲ, ಕರ್ನಾಟಕದಲ್ಲಿ ಕೂಡ. ಯಾಕೆಂದರೆ ಒಂದು ಆರ್ಟ್ ಗ್ಯಾಲರಿ ರಾಜ್ಯೋತ್ಸವವನ್ನು ತನ್ನ ಕಲಾಕೃತಿಗಳ ಮೂಲಕ ಹಲವು ಕಲಾಶಾಲೆಗಳು ವಿದ್ಯಾರ್ಥಿಗಳನ್ನು ಪ್ರಚೋದಿಸಿ, ಅವರನ್ನು ಉತ್ತೇಜಿಸಿ, ಕನ್ನಡದ ಅಭಿಮಾನದ ಆಶಯ ಇರುವ ಹಲವಾರು ಕೃತಿಗಳು, ಪ್ರಿಂಟ್ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಡ್ರಾಯಿಂಗ್ಸ್ ಇರ್ಬೋದು, ಅವೆಲ್ಲ ಪ್ರದರ್ಶನದಲ್ಲಿದೆ. ಇದು ಬಹಳ ಆಶ್ಚರ್ಯ ಮತ್ತು ಸಂತೋಷ. ಮತ್ತು ಹೇಳಿದ್ನಲ್ಲ, ಇದೊಂದು ಐತಿಹಾಸಿಕ ಕ್ಷಣ ಅಂತ. ನಾನು ಬಹಳ ಸಂತೋಷ ಪಡ್ತೇನೆ ಈ ಪ್ರದರ್ಶನಕ್ಕೆ ಬಂದು ಹೋಗ್ತಾ ಇರೋದಕ್ಕೋಸ್ಕರ. ನನಗೆ ಅನ್ನಿಸಿದ ಹಾಗೆ ಒಂದನ್ನು ಹೇಳಕ್ಕೆ ಬಯಸ್ತೀನಿ ನಾನು. ಬೆಂಗಳೂರಿನ, ಸಾಧ್ಯವಾದರೆ ಕರ್ನಾಟಕದ ಎಲ್ಲ ಕಲಾಶಾಲೆಗಳ ವಿದ್ಯಾರ್ಥಿಗಳು ಬಂದು ಈ ಪ್ರದರ್ಶನವನ್ನು ನೋಡ್ಕೊಂಡು ಹೋಗಬೇಕು ಅಂತ ನಾನು ಇಷ್ಟಪಡ್ತೀನಿ ಮತ್ತು ಆಗ್ರಹಿಸ್ತೀನಿ. ನನಗೆ ಬಹಳ ಸಂತೋಷ ಆಗ್ತಾಯಿದೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಬೆಂಗಳೂರಿನ ಪ್ರತಿಷ್ಠಿತ ಗ್ಯಾಲರಿಗಳಲ್ಲಿ ಒಂದಾಗಿರುವಂಥ ಆರ್ಟ್ ಹೌಸ್ ಗ್ಯಾಲರಿ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ತುಂಬ ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದೆ. ಸಾಮಾನ್ಯವಾಗಿ ಉದಯೋನ್ಮುಖ ಕಲಾವಿದರಿಗೆ ನಮ್ಮ ಸಂದರ್ಭದಲ್ಲಿ ಪ್ರೋತ್ಸಾಹ ನೀಡುವಂಥದ್ದು ಬಹಳ ಕಡಿಮೆ. ಆದರೆ ಈ ರಾಜ್ಯೋತ್ಸವವನ್ನು ನೆಪ ಮಾಡಿಟ್ಕೊಂಡು ಈ ಗ್ಯಾಲರಿಯವರು ಬೆಂಗಳೂರಿನ ನಾಲ್ಕು ಕಲಾಶಾಲೆಗಳ ವಿದ್ಯಾರ್ಥಿಗಳ ಕಲಾಕೃತಿಗಳ ಪ್ರದರ್ಶನವನ್ನು ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ಈ ನಾಲ್ಕು ಶಾಲೆಗಳ ಆರಂಭಿಕ ಹಂತದ ಕಲಾವಿದರ ಕಲಾಕೃತಿಗಳು ಅಂತ ಇವನ್ನು ಹೇಳ್ಬೋದು. ತನ್ಮೂಲಕ ಈ ಆರಂಭಿಕ ಹಂತದ ಕಲಾವಿದರಿಗೆ ಯಾವ ಒಂದು ಪ್ರೋತ್ಸಾಹ ಬೇಕು, ಆ ಪ್ರೋತ್ಸಾಹವನ್ನು ಈ ಕಲಾ ಒಂದು ಪ್ರದರ್ಶನ ನೀಡೋದ್ರ ಜೊತೆಗೆ ಅವರು ಮುಂದೆ ಹೇಗೆ ಬೆಳಿಬೇಕು, ಕಲೆಯ ಕ್ಷೇತ್ರದಲ್ಲಿರುವಂಥ ಸವಾಲುಗಳು ಏನು, ತಾವು ಮುಂದೆ ಹೇಗೆ ಮುಂದಿನ ದಾರಿಯನ್ನು ಕಂಡುಕೊಳ್ಬೇಕು ಅನ್ನೋದನ್ನು ಈ ಕಲಾ ಪ್ರದರ್ಶನ ಸೂಚಿಸುವ ಹಾಗೆ ಇದೆ. ಮುಂದಿನ ದಿನಗಳಲ್ಲಿ ಈ ಗ್ಯಾಲರಿಯವರು ಕರ್ನಾಟಕದ ಇನ್ನೂ ಅನೇಕ ಕಲಾಶಾಲೆಗಳ ವಿದ್ಯಾರ್ಥಿಗಳ ಕಲಾಕೃತಿಗಳನ್ನು ಪ್ರದರ್ಶನ ಮಾಡೋದ್ರ ಮೂಲಕ ಉದಯೋನ್ಮುಖ ಕಲಾವಿದರಿಗೆ ಪ್ರೋತ್ಸಾಹ ನೀಡುತ್ತೆ ಅಂತ ನಾನಾದರೂ ಭಾವಿಸ್ತೇನೆ. ನಮಸ್ಕಾರ.